ನಮ್ಮ ಅಮ್ಮಂದು ಒಂದು ಆಸೆ ಇದು, ನಲ್ವತ್ತು ವರ್ಷಗಳಿಂದ ಒಂದ್ಸಲ ನಾನು ಉಡುಪಿ ಕೃಷ್ಣನ್ ಟೆಂಪಲ್ ನೋಡಬೇಕು ಅಂತ. ಅದು ಇವತ್ತು ಈ ವಿಶೇಷ ದಿನ ದಿವಸ ಆಗೋದು ನನಗೆ ತುಂಬ ಬಹಳ ಖುಷಿಯಾಗಿದೆ. ಇದೆಲ್ಲ ಕೃಷ್ಣನ್ ಸ್ಕ್ರೀನ್ ಪ್ಲೇ ಅಂತೀನಿ ನಾನು. ಅದು ಬೇರೆ ನಾನು ತುಂಬ ನಾನು ಇಷ್ಟಪಟ್ಟ ಫ್ರೆಂಡು, ನನಗೆ ದೇವ್ರು ಕೊಟ್ಟಿದ್ದ ಫ್ರೆಂಡ್ ನಮ್ಮ ರಿಷಬ್ ಅವ್ರ ಜೊತೆಯಲ್ಲಿ ಬರೆದು, ನಮ್ಮ prashantneel ನಮ್ಮ ಡೈರೆಕ್ಟರ್ ಜೊತೆಯಲ್ಲಿ ಬರೆದು ಇನ್ನೂ ಭಾಳ ಖುಷಿಯಾಗಿದೆ. ಇಲ್ಲಿ ಎಲ್ಲ ಅರೇಂಜ್ ಮಾಡಿದ್ದಕ್ಕೆ ಎಲ್ಲರಿಗೆ ನಾನು ನನ್ನ thanks ಹೇಳ್ತಾ ಇದ್ದೀನಿ.
ನಿಮ್ಮ ಕುಂದಾಪುರ ಅವರು ಅಂತ ಹೇಳಿ ನಾವು ಬಹಳ ತಿಳ್ಕೊಂಡು ಹೇಳಿ ಸರ್
ಹೌದು, ನಮ್ಮಮ್ಮ ಇಂದ ರೀಜನೆ, ಈ ರೀಜನ್ಗೆ ಕುಂದಾಪುರ
ಸಣ್ಣದಿರುವಾಗ ಹೋಗಿದ್ರ ಆಚೆ? ಸಣ್ಣದಿರುವಾಗಲೇ ಆಚೆ ಹೋಗಿದ್ರ, ಇಲ್ಲೇ ಹುಟ್ಟಿದ ಇಲ್ಲ.
ಇಲ್ಲ ಹುಟ್ಟಿದೆ ಅಲ್ಲಿ, ಬಟ್ ಅವ್ರ ಆನ್ಸೆಸ್ಟರ್ಸ್ ಎಲ್ಲರೂ ಕುಂದಾಪುರದವರು.
ಓಕೆ.
ಏನ್ ಅನಿಸ್ತು ಸರ್ ಮಠಕ್ಕೆ ಬಂದು?
ಮತ್ತೆ ಅಂತ್ಯಪ್ರಸಾದ್ ಅವರು
ಏನ್ ಏನ್ ದೇವ್ರ ಹತ್ರ ಬೇಡ್ಕೊಂಡ್ರಿ?
ಮನಃಶಾಂತಿವಾಗಿದೆ.
ಏನ್ ಬೇಡ್ಕೊಂಡ್ರಿ?
ಸರ್ವೇ ಜನ ಸುಖಿನೋ ಭವಂತು, ಅದೇ ಬೇಡ್ಕೊಂಡಿದ್ದು ನಾನು.
ಉಡುಪಿ ಊಟ ಹೇಗೆ ಅನಿಸ್ತು ಸರ್? ಎಲ್ಲ ಉಡುಪಿ ಊಟ, ಉಡುಪಿ ಹೋಟೆಲ್ ಎಲ್ಲ ಕಡೆ ನೋಡಿರ್ತೀರಿ, ಉಡುಪಿಲಿ ಬಂದು ಊಟ ಮಾಡಿದ್ರಿ, ಹೇಗೆ ಅನಿಸ್ತು?
ಇಲ್ಲ, ನನ್ನ ಮನೇಲಿ ಊಟ ಮಾಡೋದೇ ಉಡುಪಿ ಊಟ.
ಉಡುಪಿ ಊಟ.
ಸೊ ಈ ತರ ಊಟನೇ ನಾನು ನಾನು ಊಟ ಮಾಡೋದು ಮನೇಲಿ.
ರಿಷಬ್ ನೆಕ್ಸ್ಟ್ ಫಿಲ್ಮ್ ಬಗ್ಗೆ ಏನು ಎಕ್ಸ್ಪೆಕ್ಟೇಷನ್ ನಿಮ್ದು? ನಮಗೆಲ್ಲ ತುಂಬಾ ಕ್ಯೂರಿಯಾಸಿಟಿ.
ರಿಷಬ್ ಅವ್ರದ್ದು ನೆಕ್ಸ್ಟ್ ಫಿಲ್ಮ್ ಏನು ನಿಮ್ಗೆಲ್ಲ ಗೊತ್ತಲ್ಲ ಏನ ಏನಾಗ್ತಿದ್ವು ಅದು. ಅಂಡ್ ಮೇನ್ಲಿ ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಬಂದಿದೆ, ಅದು ಬಹಳ ಖುಷಿಯಾಗಿದೆ ನನಗೆ. Very worthy award to a worthy actor.
Next sir ಏನು ಕಾರ್ಯಕ್ರಮ? ಟೆಂಪಲ್ ಬೇರೆ ಎಲ್ಲ ಹೋಗ್ತಾ ಇದ್ದೀರಾ ಉಡುಪಿಯಲ್ಲಿ?
ಅದ್ ಲಿಸ್ಟ್ ಹೇಳಕ್ಕಾಗಲ್ಲ.
ಅದ್ರಲ್ಲಿ ಹೇಳಕ್ಕಾಗಲ್ಲ.
ರಿಷಬ್ ಹೇಳಿ, ಅವ್ರ ಜೊತೆ ಬಂದದ್ದು ಅವಾರ್ಡ್ ಫಂಕ್ಷನ್ ಮಾತಾಡಿದ್ದು ಕೇಳಿದ್ವಿ ಅವತ್ತು.
ಹಾ, ಸೊ ಯಾವತ್ತೂ ಒಂದು ಒಂದು ಅಣ್ಣ ತಮ್ಮಂದ್ರದ್ದು ಒಂದು ಕನೆಕ್ಷನ್ ತರ ಫೀಲ್ ಆಗೋದು. ಅವರು ನಮ್ಮ ಊರವ್ರು ಅನ್ನೋ ಒಂದು ಫೀಲಿಂಗ್. ಯಾವತ್ತು ಅವರು ಆಂಧ್ರದವ್ರು ಅನ್ನೋ ಫೀಲ್ ಇರಲಿಲ್ಲ ನನಗೆ. ಸೊ ಭಾಳ ಟೈಮ್ ಆದ್ಮೇಲೆ ಮೀಟ್ ಮಾಡುವಂತ ಒಂದು ಅವಕಾಶ ಸಿಕ್ತು. ರೀಸೆಂಟ್ಲಿ ನನಗೆ ಹಿಂಗೆ ಬರಬೇಕು ಅಂತ ಹೇಳಿದ್ರು ಅವರು. ಸೊ ಭಾಳ ಖುಷಿ ಆಯ್ತು. ನಾನು ಈ ಕಡೆನೇ ಇದ್ದೆ. ನನಗೂ ಮೊನ್ನೆ ಬರಬೇಕಾಗಿತ್ತು, ನಾನು ಅಷ್ಟಮಿಗೆ ಬರೋಕ್ಕಾಗಲಿಲ್ಲ. ಸೊ ಒಟ್ಟಿಗೆ ಒಂದು ದೇವರ ದರ್ಶನ ಒಂದು ಮಾಡುವಂಥ ಒಂದು ಅವಕಾಶ. ಇವ್ರ ಜೊತೆಗೆ ನಾನು ಇಲ್ಲಿ ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಸೊ ತುಂಬ ಖುಷಿ ಆಯ್ತು. ಪ್ರಸಾದ ಎಲ್ಲ ಊಟ ಮಾಡ್ಕೊಂಡು ಹೊರಟ್ವಿ ಇವಾಗ.
ಏನೆಲ್ಲ ತೋರಿಸ್ತೀರಿ ಅವರಿಗೆ? ನಿಮ್ಮವರು ಕರ್ಕೊಂಡ್ ಬಂದಿದ್ದೀರಿ.
ನೋಡೋಣ, ಅದ್ರಲ್ಲಿ ಲಿಸ್ಟ್ ಹೇಳ್ಬಾರ್ದು, ಗುಟ್ಟಾಗಿರ್ಲಿ ಅದು.
ಫಿಲ್ಮ್ ಎಲ್ಲಿವರೆಗೆ ಬಂತು ಸರ್?